ಎಷ್ಟಮ್ಮ ಕೆಜಿ ಕಾಯಿ?
50 ರೂಪಾಯಿ.
ಎಲ್ಲ ಚೆನ್ನಾಗವೆ, ಬಲ್ತವೆ.
ಹ್ಞೂ, ನಾನೇ ಚೆನ್ನಾಗಿದ್ವಲ್ಲ, ಅದಕ್ಕೆ ತಗೊಬಂದೆ 2 ಕೆಜಿ. ಎಲ್ಲನೂ ಎಡ್ಬಿಡದ, ಎಡ್ಬಿಟ್ಟು ಹೊಸಿ ಉನಿ ಹಾಕು. ಚಿತ್ತಿಸ್ಕೊಳಕಾಯ್ತದೆ, ಚಿತ್ತಿಸ್ಕೊಂಡ್ರೆ ಚೆನ್ನಾಗಿರ್ತದೆ. ಈಗ ಸೊಪ್ಪು ತರಬೇಕಿತ್ತು, ಉಪ್ಸಾರು ಮಾಡಿದ್ರೆ ಆಯ್ತಿತ್ತು. ಹಸಿ ಉಪ್ಸಾರು ಮಾಡಿಬಿಡು, ಹಸಿ ಉನಿ ಹಾಕು.
ಹಾಂ, ಸರಿ ಸರಿ, ಆಯಿತು.
ಏನು ಒಂದೇ ಹೆಸ್ರು ಉಂಡಿ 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 ಬೇಜಾರಾಗದೆ. ಸೊಪ್ಪು ತತ್ತೀನಿ, ಅದನ್ನ ಇದನ್ನ ಹಾಕಿ ಹಸಿ ಕಾಳು ಸಾರು ಮಾಡಿ ಚೆನ್ನಾಗಿರ್ತದೆ.
ಹ್ಞೂ, ಆಯ್ತಮ್ಮ, ಮಾಡ್ತೀನಿ.
ಎಲ್ಲದ ಮಹೇಶ?
ಅದೆಲ್ಲೋದ್ರೂ ಕಾಣಪ್ಪ.
ಓಹೋ, ಏನ್ರವ ಅತ್ತೆ ಸೊಸೆರು ಆರಾಮಾಗಿ ಕೂತ್ಕೊಬಿಟ್ರಿ? ಓ ಬನ್ರವ, ಏನ್ ಜೋಡಿ ಮೇಲೆ ಬಂದ್ಬಿಟ್ಟಿದ್ದೀರಿ? ಬನ್ನಿ ಕೂತ್ಕೊಳ್ಳಿ. ಎತ್ತಾಗ ಹೋಗಿತ್ತು ಸವಾರಿ? ನಾನು ಗೌರಮ್ಮನು ಹೋಗಿದ್ದೋ. ಹಸಿ ಸೊಪ್ಪಿದ್ರೆ ಕುಯ್ಕೊ ಬರದ ಸಾರಿಗೆ ಅಂತ, ಯಾವ ಸೊಪ್ಪು ಇಲ್ಲ. ಅಯ್ಯೋ, ಈಗ ಎಲ್ಲಿ ಸಿಕ್ಕದು ಸೊಪ್ಪು? ದುಡ್ಡು ಕೊಟ್ಟೆ ತಗೋಬೇಕು ಅಂಗಡಿಲಿ. ನಾನು ಉಪ್ಸಾರು ಮಾಡೋದು ಅನ್ಕೊಂಡೆ ಸೊಪ್ಪು ತರಬೇಕು. ಅಯ್ಯೋ, ಎಲ್ಲದಕ್ಕೂ ದುಡ್ಡು ಕೊಟ್ಟು ತಗೋಬೇಕಲ್ಲವ. ತಗೊಳ್ಳೆ ಬೇಕು, ಇನ್ನು ಏನು ಮಾಡೋದು? ಅಂಗಡಿಲಿ ಅಂಗಡಿಲ್ಲ ತಗೊಳಕಾಯ್ತದೆ. ಅಯ್ಯೋ ಬೇಡ ಬಿಡು, ಕಾಸಿಲ್ಲ. ಹಂಗೆ ಬೆಳೆಕಾಳು ನೀರು ಮಾಡ್ತೀನಿ. ಹಳೆ 10 ರೂಪಾಯಿ ಸೊಪ್ಪು ತಗೊಳಕಾಯ್ಕಿವ ನಿಂಗೆ? ಅದಕ್ಕೂ ಕಾಸಿಲ್ಲ ಅಂತೀಯಲ್ಲ. ಅಮ್ಮ ಸುಮ್ನಿರು, ಎಲ್ಲಿ ಬಂದದ್ ಕಾಸು? ಅಯ್ಯೋ ಹಂಗೆ ಜಿಪ್ನಿಕ ಸುಮ್ನಿರು. ಹ್ಞೂ ಜಿಪ್ನಿ ನಿನ್ಗೆ ಏನು ಗೊತ್ತಮ್ಮ, ಸುಮ್ ಕೂತ್ಕೋ. ಒಂದೊಂದು ರೂಪಾಯಿಗೂ ಎಷ್ಟು ಕಷ್ಟಪಡ್ತೀನಿ ಅಂತ ನನಗೆ ಗೊತ್ತು. ಅಯ್ಯೋ ಆಯ್ತು ಬಿಡ್ಲೆ, ಏನಾರು ಮಾಡು ನನಗೇನು. ಕೊಡಿಲ್ ಮತ್ತೆ ಕಾಸ, ಅಚ್ಚುಕಟ್ಟಾಗಿ ತರಕಾರಿ ತಕೊಂಡ್ ಉಣ್ತೀನಿ. ಹ್ಞೂ, ನನಗೆ ಗೇದ್ ಗೇದ್ ಕೊಡ್ತಾರಲ್ಲ ಗಂಡ ಮಕ್ಳೆಲ್ಲವ, ಕೊಡ್ತೀನಿ ಬಾ. ಸುಮ್ಮನಿರು, ನಿನ್ನಂಗೆ ಅಲ್ವಾ ನಾನು? ಗಂಡು ಮಕ್ಳಾರವೆ ನಂಗೆ ಯಾರವ? ಗಂಡು ಮಕ್ಳಿದ್ದಾನೋ ಗಂಡ ಇದ್ದಾನೋ, ಅದೊಂದು ಹೆಣ್ಮಗ ಸಾಕ್ತಾವನಿ. ನನ್ನ ಕಷ್ಟ ಭಗವಂತ ಒಬ್ಬಂಗೆ ಗೊತ್ತು. ಆಯ್ತು ಬುಡಿಗ್ ನಾನೇ ನಂದೆ. ಎಲ್ಲೂ ಹೋಗಿಲ್ವಾ ಇವತ್ತು? ಅಯ್ಯೋ ಇಲ್ಲ, ಎಲ್ಲೂ ಹೋಗಿಲ್ಲ. ಹೊಸ ಮೇಸಕ್ಕೂ ಹೋಗಿಲ್ವಾ? ಇಲ್ಲ, ಕೊಟ್ಕೆಲ್ಲ ಕಟ್ಟಾಕಿನಿ ಮಯಸಾಲ್ಗೆಯ ಹುಲ್ ತಂದು ಹಾಕೋನಿ. ಯಾಕೋ ನನ್ಗುವೆ 3-4 ತಿಂದ ಹುಷಾರಿಲ್ಲ. ಅಯ್ಯೋ ಬಿಸಿಲಲ್ಲಿ ಏನು ಓದಿ ಇರವ, ನಾನೇ ತಂದು ಹಾಕ್ತೀನಿ ಹುಲ್ಲ ಔಷಧಿನ ಅಂತಂದ. ಅದಕ್ಕೆ ಹೋಗಿಲ್ಲ ಎಲ್ಲುವೆ. ಬತ್ತಾ ಬತ್ತಾ ವಯಸ್ಸು ಬಂದದ ಹಾಕು. ಅದೇಯ ಮನೆ ತೊ ಬೇಜಾರಾಗ್ತದೆ, ಟಿವಿ ಗಿವಿ ನೋಡ್ಕೊ ಕೂತಿರ್ತೀನಿ. ಗೌರಮ್ಮಂಗೆ ಏನವ, ಆರಾಮಾಗಿ ಟಿವಿ ನೋಡ್ಕೊಂಡು Bigg boss ನೋಡ್ಕೊ ಕೂತ್ಕೋತಾಳೆ. ಹ್ಞೂ ನೋಡ್ತೀನಿ ಬಿಗ್ ಬಾಸ ನೋಡಿದ್ರೇನು? ನೋಡು ನೋಡು, ನಿಂದೆ ಭಾಗ್ಯ. ನಮ್ಮ ಮನೇಲೂ ನೋಡ್ತಾರೆ ಕಣವ, ನಾನುವೇ ರೋಜಾ ಹಾಕ್ತಾಳಲ್ಲ ನೋಡ್ತೀನಿ. ಏನು ಮುಂಡೆ ಕಿತ್ತಾಡ್ಕ ಕಿತ್ತಾಡ್ಕ ಸಾಯ್ತವ ಪಾಟಿಯ. ಓಹೋ ನೀನು ನೋಡಿಯಾ? ಅಯ್ಯೋ ನಮ್ಮನೆ ಟಿವಿನೇ ಇಲ್ಲ. ಯಾಕಿತ್ತಲ್ಲಿ ಏನಾಯ್ತು? ಕೇಟೋಗದೆ? ಅಯ್ಯೋ ರೆಡಿ ಮಾಡ್ಸಿಲ್ಲ.
Bigg boss ನೋಡಿ ಗೌರಮ್ಮ, ಯಾರಿಷ್ಟ?
ನನ್ಗ ಅಂದ್ರೆ ಯಾರು ಇಷ್ಟ ಇಲ್ಲ, ಸುಮ್ಮನೆ ಐಕ್ಲ ಆಗ್ತಾಯಿಲ್ಲ ನೋಡ್ತೀನಿ ಅಷ್ಟೇ. ನಾನುವೇ ಅವ್ರು ನೋಡ್ತಿರ್ತಲ್ಲ ನೋಡ್ತೀನಿ. ಯಾರು ಇಷ್ಟ ಇಲ್ಲ ಹೇಳ್ಬೇಕು ಅಂತಂದ್ರೆ ಗಿಲ್ಲಿ ಒಬ್ಬ ಪರವಾಗಿಲ್ಲ, ಹಬ್ಬ ಹೊಸಿ ಇಷ್ಟ ಆಯ್ತಾನ ಅಷ್ಟೇ. ಇನ್ನು ಎಲ್ಲವ ಯಾರು ಸರಿ ಇಲ್ಲ. ನನಗೂ ಮೊದ್ಲು ಮೊದ್ಲು ಗಿಲ್ಲಿ ಇಷ್ಟ ಆಯ್ತಿದ್ದ, ಈಗೇನು ಜಾಸ್ತಿ ಓವರ್ ಆಯ್ತಾ ಅನ್ಸ್ತದ ಒಂದು. ಯಾವುದೇ ಆದ್ರೂ ಇತಿ ಮಿತಿ ಇರ್ಬೇಕಲ್ವಾ, ಒಂದೇನೋ ಮಿತಿ ಮೀರ್ತದ ಒಂದು ಕಾಮಿಡಿಕ. ಸುಮ್ಮನಿರು. ಏನು ಎಲ್ಲರಿಗೂ ಕಾಲು ಹಿಡ್ಕೊಂಡು ರೇಗಿಸ್ಕೊಂಡು ರೇಗಿಸ್ಕೊಂಡು ಯಾರಿಗಾದ್ರೂ ಕೋಪ ತಕ್ಕಿಲ್ವಾ? ಅದು ಹೆಂಗ್ ತಡ್ಕೊಂಡಿದ್ದಾರ ಮನೇಲಿ ಅವನೆಲ್ಲನೂ. ನಮ್ಗೆ ನೋಡೋರ್ಗೆ ಅಷ್ಟು ಚಿಂಡ್ರು ಮುಂಡಿ ಹಿಡಿತದೆ, ಇನ್ನು ಅಲ್ಲಿ ಮನೆಯವರೆಲ್ಲ ಒಂದು ಕಾಟದ ಹೆಂಗ್ ತಡ್ಕೊಂಡಿದ್ದಾರೋ.
<laughs> ನಮ್ಮ ಅಮ್ಮನೂ ಅಷ್ಟೇ. ನಾನು ಹೊಸ ದಿನ ಹಾಕ್ತೆ, ಆಮೇಲೆ ಆಮೇಲೆ 9:30 ಆದ್ರೆ ಸಾಕು, Bigg boss ಬರ್ತದ ಹಾಕು, Bigg boss ಬರ್ತದ ಹಾಕು ಅಂತದೆ.
ಚೆನ್ನಾಗಿರ್ತದ ನೋಡಕ್ಕೆ, ಅದಕ್ಕೆ ಹಾಕು ಹಾಕೊಂತೀನಿ. ಅಶ್ವಿನಿ ಅವಳಲ್ಲ ಅವಳು, ಅಯ್ಯೋ ಅವಳ ಮಕ ಕಂಡ್ರೆ ಆಯ್ಕಲ್ಲ ನನಗೆ. ನನಗೂ ಅಷ್ಟೇ, ಏನ್ ದೊಡ್ಡ ಆನಂಗ್ ಆಡ್ತಾಳಲ್ವ ಅವಳು. ಹ್ಞೂ ನಂದೇ ನಡಿಬೇಕು ನಂದೇ ನಡಿಬೇಕು, ಏನ್ ಲೀಡ್ರಂಗ್ ಆಡ್ತಾಳೆ. ನಾನು ಮಾಡಿದ್ದೆ ಸರಿ, ನಾನು ಹೇಳಿದ್ದೆ ಸರಿ, ನಾನು ಹೇಳ್ದಂಗೆ ಕೇಳ್ಬೇಕು ಎಲ್ಲವ ಅಂತ. ಹಸಿ ಕೋಪ ತಕ್ಕಿಲ್ಲ ನನಗೆ. ಇವತ್ತು ಶನಿವಾರ ಅಲ್ವಾ, ಸುದೀಪ್ ಬರ್ತಾನೆ, ಚೆನ್ನಾಗಿ ಉಗಿತಾನೆ. ಅವಳ ಜಾನ್ವಿ ಅಂತ ಅವಳಲ್ಲ, ಅವಳು ಅವಳು ಸೇರ್ಕೊಂಡು ಮನೆ ಹಾಳು ಮಾಡ್ಬಿಡ್ತಾರೆ ಮಾತ್ರ. ಅಶ್ವಿನಿಗೂ ಜಾನ್ವಿಗೂ ಇಬ್ರಿಗೂ ಗಂಡಿರಿಲ್ವಂತೆಲ್ಲ, ಏನೋ ಡೈವರ್ಸ್ ಕೊಟ್ಬಿಟ್ಟಿದಾರಂತೆ. ಓಹೋ, ಅದಕ್ಕೆ ಹಂಗೆ ಕುಣಿತಾರಲ್ಲ ಅಂಗುಲಗಾಮಿಲ್ದನೆಯ. ಇಬ್ರು ಸರಿ ಇಲ್ಲ ಅವ್ರು, ಕಿತಾಪತಿ ಹೆಂಗ್ಸ್ರು. ಬರೀ ಅವ್ರ ಮೇಲೆ ಚಾಡಿ ಹೇಳೋದು, ಅವ್ರ ಬಗ್ಗೆ ಮಾತಾಡೋದು. ಪಾಪ ಅವೇನು ರಕ್ಷಿತಂಗೆ ಒಂದು ಗೋಳಿಕತ್ತಾರೆ ಗೋಳಿಕತ್ತಾರೆ. ಹೆಣ್ಣು ಸಣ್ಣ ಹೆಣ್ ಮೇಲೆ ಯಾಕಂಗ್ ದ್ವೇಷಕಾರರ ಗೊತ್ತಿಲ್ಲ.
ಅಯ್ಯೋ, ಅವಳದು ಓವರ್ ಆಯ್ತದೆ ಈಗ. ನಾನು ಹಂಗೆ ಅನ್ಕೊಂಡಿದ್ದೆ, ರಕ್ಷಿತ ಒಳ್ಳೆ ಹುಡುಗಿ, ಸರಿಯಾಗಿ ಮಾತಾಡ್ತಾಳೆ, ಸರಿಯಾಗಿ ಕೊಡ್ತಾಳೆ ಅವಳಿಗೆ ಅನ್ಕೊಂಡ್ರೆ ಯಾಕೋ ಅವಳ ದೋಸೆ ಜಾಸ್ತಿ ಆಯ್ತದೆ. ಎಲ್ಲದಕ್ಕೂ ಉಲ್ಟಾ ಹೊಡೆಯೋದು, ಸುಮ್ಮ ಮಾತಾಡೋದು, ಗಿಲ್ಲಿ ಮಾತು ಕೇಳ್ಕೊಂಡು ಎಲ್ಲ ಹಾಳು ಮಾಡೋದು ಇದೇ ಆಯ್ತದೆ ಅಂತ ನನಗೊಂಥರ ಅನಿಸ್ತದೆ. ಅಯ್ಯೋ, ಯಾವ ಸರಿ ಇಲ್ಲ ಕನ್ಬಾ.
ಆದ್ರೂ ಜನಗಳೆಲ್ಲ ಹೆಂಗ್ ಹೆಂಗಿರ್ತಾರೆ ಅಲ್ವಾ? ಧಾರಾವಾಹಿಲಿ ಅದು ಇದು ಟಿವಿಲಿ ನೋಡೋದೇ ಒಂಥರ, ಅವ್ರು ರಿಯಲ್ ಆಗಿರೋದೇ ಇನ್ನೊಂಥರ. ಹ್ಞೂ, ಮತ್ತೆ ಇವಳು ಅದಪ್ಪ ಕರಿಮಣಿ ಧಾರಾವಾಹಿಲಿ ಬರ್ತಿದ್ಲಲ್ಲ, ಅವಳೆ ಚೆನ್ನಾಗಳೆ ಅಲ್ವಾ ಗೊಂಬೆ ಹಂಗೆ. ಏ ಬಟ್ಟೆ ಹೊಸಿ ನೀಟಾಗಿ ಹಾಕೊಳಕ್ಕಿಲ್ಲ. ಚೆನ್ನಾಗಿ ಸೀರೆ ಗೀರೆ ಉಟ್ಕೊಂಡು ಚೂಡಿದಾರ್ ಗಿಡಿದಾರ ಹಾಕೊಂಡ್ರೆ ಇನ್ನೂ ಎಷ್ಟು ಚೆನ್ನಾಗಿ ಕಾಣ್ತಾಳೆ. ಅವಳೆ ಎಂತೆಂಥವೋ ತುಂಡು ಬಟ್ಟೆ ಎಲ್ಲ ಹಾಕತ್ತಾಳೆ. ಲಕ್ಷಣಾಗಿ ಸೀರೆ ಉಟ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣ್ತಾಳೆ. ನೋಡಕ್ ಮಾತ್ರ ಗೊಂಬೆ ಹಂಗಳೆ. ನಾನು ಅವಳು ನೋಡಿದ್ರೆ ನೋಡ್ತಾನೆ ಇರ್ತೀನಿ, ಎಷ್ಟು ಚೆನ್ನಾಗದೆ ಹೆಣ್ಣು ಅಂತ. ಆಮೇಲೆ ಇನ್ನೊಂದಿಬ್ರು ಆಡ್ತಾರೆ ಆಡ್ತಾರೆ ಆಡ್ತಾರೆ. ಯಪ್ಪ, ಯಾರಪ್ಪ ಅವನು ಈಗ ಬಂದಲ್ಲ, ಸೂರಜ್ ಅವನುವೇ ಈ ರಾಸಿಕಾ ರಾಸಿ ಇಬ್ರು ಮದ್ವೆ ಆದಾರೇನೋ, ಲವ್ ಮಾಡ್ತಾರಂಗೆ ಕಾಣ್ತಾರೆ. ಯಾವಾಗ್ಲೂ ಕೂತ್ಕೊಂಡ್ ಮಾತಾಡ್ತಿರ್ತಾರೆ. ಅವಳೇನು ಅಷ್ಟು ಉದ್ದ ಕಡ್ಡಿ ಸೀರೆ ಉಟ್ಕೊಂಡ್ರೆ ಕೋಲುಗ್ ಸೀರೆ ಉಡ್ಸ್ದಂಗೆ ಕಾಣ್ತಾಳೆ. ಅವಳ್ಕಂಡ್ರೆ ಐಕಿಲ್ಲ ಏನು ವಾಯ್ಸ ಅವಳ್ದು, ಏನು ಕಿರ್ಚ್ತಾಳೆ ಕಿರ್ಚ್ತಾಳೆ ಕಿರ್ಚ್ತವೆ ಬಜಾರಿ ಕಣ ಅವಳು. ಅವಳು ಮತ್ತೆ ಇನ್ನೊಬ್ಳಲ್ಲ ಅವಳು ನೆನ್ನೆ ಮೊನ್ನೆ ಜಗಳಾಡ್ತಿದ್ರಲ್ಲ, ಏನು ನಾಯಿ ಕಿತ್ತಾಡಂಗೆ ಕಿತ್ತಾಡ್ತಿದ್ದೋ. ಅಯ್ಯೋ, Bigg boss ಅಂದ್ರೆ ಬರೀ ಕಿತ್ತಾಡೋದೇನಕ್ಕಂತ. ಒಂದ್ ದಿಸ್ಲಾರು ನಗ್ ನಗ್ತಾ ಕೂತ್ಕೊಂಡು ಚೆನ್ನಾಗಿ ಮಾತಾಡಕ್ಕಿಲ್ಲ. ಜಗಳ ಜಗಳ ಜಗಳ. ಇಲ್ಲಿ ಜಗಳ ಆಡಿರ್ತಾರೆ, ಸಂಜೆ ಕಾಲ ಚೆನ್ನಾಗಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅದು ಹೆಂಗಪ್ಪ ಒಬ್ರ ಜೊತೆ ಜಗಳ ಆಡ್ಕೊಬಿಟ್ಟು ತಿರ್ಗಾ ಸಂಜೆ ಹೊತ್ತಿಗೆ ಚೆನ್ನಾಗಿ ಕೂತ್ಕೊಳ್ಳೋದು ಹೆಂಗ್ ಮಾತಾಡೋರು? ನನ್ಗಷ್ಟು ಚಂದಲ್ಲಿ ಈಗ ಇಲ್ಲಿ ಒಬ್ಬ ಇಷ್ಟ ಕಂಟ ತಕೊಯ್ನಿ, ಯಾರು ಇಷ್ಟ ಇಲ್ಲ. ಇತ್ತೀಚೆಗೆ ಅವನು ಅಂತಾರ ಆಡ್ತಾನೆ. ಅಯ್ಯೋ, ಮೈಕ್ಳಿಗೆ ಬೇರೆ ದಾಕ್ರವ ಧಾರಾವಾಹಿ ಗಿರವಾಹಿ ಅಂದ್ರೆ ಹಾಕಕ್ಕಿಲ್ಲ. Bigg boss Bigg boss ಅಂತ ನೋಡ್ತವೆ. ಮೊಮ್ಮಗಳಲ್ಲ, ಅವಳು ಮಧ್ಯಾಹ್ನದ ಹೊತ್ತು ಹಾಕ್ತಾಳೆ. ಮಧ್ಯಾಹ್ನದ ಹೊತ್ತು ಅದೆಲ್ಲಿ ಬಂದದ ಕಾಣೆ. ಮಧ್ಯಾಹ್ನದ ಹೊತ್ತು ಹಾಕ ನೋಡ್ತಾ ಇರ್ತಾಳೆ, ಯಾವಾಗ್ಲೂ ಅವರೇ ಬರ್ತಾ ಇರ್ತಾರೆ.
ಅಯ್ಯೋ, ಲೈವ್ ಹಾಕಿರ್ಬೇಕನಮ್ಮ ಅದು ಯಾವಾಗಲೂ 24 ಗಂಟೆ ಟೈಮು ಏನ್ ನಡೀತದೆ ನಾನು ನೋಡ್ಬೋದು.
ಅಯ್ಯೋ, ದಿನ ಪೂರ್ತಿ ಅವ್ರನ್ನೇ ನೋಡ್ತಾ ಕೂತ್ಕೊಳಕ್ಕದ. ಅವ್ರ ಆಡಿ ಅವ್ರಿಗೆ ಎತ್ಕೋಗಿ ಅವ್ರ ದುಡ್ಡು ತಾಕೋಯ್ತಾರೆ. ನಮ್ಗೆ ಏನು ಬಂದದ್ ನೋಡಿ. ಮೈಕ್ಳು ಕೇಳಕ್ಕಿಲ್ಲ, ಅವ್ರು ಆಗ್ತಲ್ಲ, ನಾನು ಕುತ್ಕೊಂಡು ನೋಡ್ತೀನಿ. ಈಗಲೇ ಮುಗಿಯಕ್ಕೂ ಇಲ್ವಂತಲ್ಲವ ಅದು, ಇನ್ನು 3 ತಿಂಗಳು ಬಂದದಂತೆ.
ಹ್ಞೂ, ಈಗ ಒಂದು ಅರ್ಧ ಆಗದೆ ಅಷ್ಟೇ, ಇನ್ನೂ ಅರ್ಧ ಆಗ್ಬೇಕು.
ನೋಡು ನೋಡು, ಇಷ್ಟ ಅಂದಲ್ಲ. ಅಯ್ಯೋ, ಯಾವ ಇಷ್ಟವೋ ಬಾ. ಇವತ್ತು ಸರಿ ನೋಡಕ್ಕೆ ಸುದೀಪ್ ಬರ್ತಾನೆಲ್ಲ, ಯಾರು ಏನು ತಪ್ಪು ಮಾಡಿದ್ರೆ ಎಲ್ಲ ಹೇಳ್ತಾನೆ. ಅಷ್ಟೊಂದು ಬೋದ್ಬಿಟ್ಟು ಹೋಗಿರ್ತಾನೆ, ಮುಂದೆ ತಿರ್ತಿರ್ಗ ಅದನ್ನೇ ಮಾಡ್ತವೆ. ಸರಿ ತಪ್ಪು ಅಂತ ಅವ್ನು ಎಷ್ಟು ಹೇಳಿದ್ರು ವಾರ ವಾರ ಬಂದು ಹೇಳ್ತಿರ್ತಾನೆ, ವೈಕ್ಳು ಅದನ್ನೇ ಮಾಡ್ತವೆ. <laughs> ಬುದ್ಧಿನೇ ಕಲಿಕಿಲ್ಲ. ಈ ವಾರ ಏನು ಅಶ್ವಿನಿಗೆ ಉತ್ತಮ ಬೇರೆ ಕೊಟ್ಬಿಟ್ಟವರೆಲ್ಲ, ಪಾಟಿ ಕಿರ್ತಿದ್ಲು. ಈ ವಾರ ಸಿ ಕಮ್ಮಿ ಕಿರ್ಚವಳೆ, ಜಗಳ ಗಿಗ್ಳ ಜಾಸ್ತಿ ಆಡಿಲ್ಲ. ಅದಕ್ಕೆ ಮನೆಯವರೆಲ್ಲ ಸೇರಿ ಉತ್ತಮ ಕೊಟ್ಬಿಟ್ಟವ್ರೆ ಅವಳಿಗೆ, ಜಗಳ ಆಡಿಲ್ಲ, ಸದ್ಯಕ್ಕೆ ಕಿರ್ಚಾಡಿಲ್ಲ ಅಂತ. ಆದರೆ ಪಾಪ ಮಾಡಕ್ ಕಳಪೆ ಕೊಡ್ಬಾರ್ದಿತ್ತು. ನಮಗೂ ಗೊತ್ತಾಗಿಲ್ಲ, ಹಸಿ ಜವಾಬ್ದಾರಿ ಜಾಸ್ತಿ ಆಗ್ಬಿಟ್ಟಿತ್ತು, ಸರಿಯಾಗಿ ನಿಭಾಯಿಸೋಕೆ ಆಗಿಲ್ಲ ಅನಿಸ್ತದೆ. ಅದೇನಪ್ಪ, ಎಲ್ಲ ಸೇರ್ಕೊಂಡು ಕಳಪೆ ಕೊಟ್ಬಿಟ್ರು, ಹಂಗೆ ಜೈಲಿಗೆ ಕಳ್ಸವ್ರೆ. ನೆನ್ನೆ ಅವ್ರ ಮಕ್ಕಳೆಲ್ಲ ಮಾತಾಡಿದ್ವಲ್ಲ, ಪಾಪ ಅವ್ನು ನೋಡೋಕ್ಕೆ ಆಗ್ಲಿಲ್ಲ. ನೋಡೋಷ್ಟರಲ್ಲಿ ಆಪೆ ಮಾಡ್ಬಿಟ್ರು Bigg boss ಟಿವಿಯ. ಹ್ಞೂ ಹ್ಞೂ ಪಾಪ ವೀಡಿಯೋ ಮಾಡವೆ ಐಕ್ಳು, ಇನ್ನೊಂದ್ಸತಿ ಯಾಕೆ ತೋರಿಸ್ಬೇಕು ತಾನೆ ಅವ್ನು ಬಿಗ್ ಬಾಸು. ಅವ್ನ ಮಕನೇ ನೋಡಿಲ್ಲ, ಮಕನೂ ತೋರ್ಸಕ್ಕಿಲ್ಲ, ಬರೀ ಮಾತಾಡ್ತಾನೆ ಅಷ್ಟೇ. ಎಲ್ಲಿ ಕೂತ್ಕೊಂಡ್ ಮಾತಾಡೋನೋ ಗೊತ್ತಿಲ್ಲ. ಅಯ್ಯೋ, ಹೆಂಗೋ ಮಾಡ್ಕೊಳ್ಳಿ ಬಾ, ಯಾರು ಆಡ್ಲಿ ಯಾರು ಗೆಲ್ಲಿ, ನಮ್ಗೇನು ಕೊಟ್ಟಾರ? ಗೆದ್ದೋರ್ಗೆ 50 ಲಕ್ಷ ಅಂತಲ್ಲ, ಅವ್ರು ಆಡಿ ಅವ್ರು ತಗೊಂಡು ಮನೆ ಹೋಯ್ತಾರೆ, ನಮ್ಗೆ ಏನು ಬಂದದ್ ನೋಡಿ ಬಾ.
ನಾನು ಇನ್ಮೇಲೆ ನೋಡಕ್ಕಿಲ್ಲ, ಮನಿಕತ್ತೀನಿ ಜಲ್ದಿಯ <laughs> ಮನಿಕು. ಎಲ್ಲಿ ತಗೊಂಡೆ ಅವರೆಕಾಯ? ಸುಬ್ಬಮ್ಮ ಸುಬ್ಬಮ್ಮ ಅಂತ ತಗೊಂಡಿತ್ತು, ನಾನು ತಗೋಬೇಕಿತ್ತು. ಬೆಳಿಗ್ಗೆ ಹೇಳಿದ್ಲು ನಮ್ಮ ಶ್ರುತಿ, ಅವರೆಕಾಯಿ ಇದ್ರೆ ತರೋಗಮ್ಮ ಉಪ್ಪಿಟ್ಟು ಮಾಡ್ತೀನಿ ಅಂತ. ಅಯ್ಯೋ ಉಪ್ಪಿಟ್ಟು ಗುಪ್ಪಿಟ್ಟು ಮಾಡ್ಬಿಡಕನವ, ಏನಾರ ಅನ್ನ ಸಾರು ಮಾಡು ಅಂದೆ. ತಕೋಯ್ತೀನಿ ಸಾರು ಮಾಡಲಿ ಸಂದಿಗೆ. ತಗೋ ಚೆನ್ನಾಗವೇ ಬಲ್ತೇವೆ ಚೆನ್ನಾಗಿ, ಉಳುಕು ಪಳಕು ಚಿಕ್ಕಿಗೆ ಏನೂ ಇಲ್ಲ. ನಾನು ಅಲ್ಲೇ ಸೊಪ್ಪು ತಂದಿದ್ರು ಆಗೋದು ಮರ್ತ್ಬಿಟ್ಟೆ, ಈಗ ಹೋಗಿ ತರಬೇಕು. ಬಾ ಮತ್ತೆ ಅಂಗಡಿಗೆ ಬಂದಿಯಾ? ಹ್ಞೂ ಬತ್ತೀನಿ ಕಣ್ ನಡಿ. ಸರಿ ಬಾ ಮತ್ತೆ. ಬಲೆ ಮೀನಾಕ್ಷಿ ನೀನ್ ಬರಕಿವಾ? ಸೊಪ್ಪು ಒಂದಲ್ಲ ಬಾ ತಗೊಳ್ವೆ. ಅಯ್ಯೋ ಬೇಡಕನ ಹೋಗಮ್ಮ, ನಂಗೆ ತಗೋ ಕಾಸಿಲ್ಲ, ಹಂಗೆ ಹೆಂಗೋ ಮಾಡ್ತೀನಂತೆ. ಅಯ್ಯೋ 10 ರೂಪಾಯಿ ಸೊಪ್ಪು ತಾನೇ, ಬೋವ ತಕೊಟ್ಟನ ಆಯ್ತು ಬಾ, ನಾನೇ ತಕೊಟ್ಟನಂತೆ, ನೀನು ಕೊಡ್ಬೇಡ ಕಾಸ. ಹ್ಞೂ ಸರಿ ಮತ್ತೆ ತಕೊಡ್ ನಡಿ, ಆಯ್ತು ಕೊಟ್ಟ ನಾಳೆ ನಡ್ದು. ಆಯ್ತಾಯ್ತು ಬಾ ಬಕ್ಕ. ತಡಿ ರೋಜಾ, ಸೊಪ್ಪು ತಕೊ ಬರ್ತೀನಿ.
ಹ್ಞೂ ಆಯ್ತಮ್ಮ ತರೋಗಿ. ಓ ಅವಳು ಬಂದಳಂತೆ ಅಂಗಡಿಗೆ ಕರ್ಕೋಗಿ. ಆ ಬಿಸ್ಕೆಟ್ ಗಿಸ್ಕೆಟ್ ಅಂತ ಎಂತ ಕೊಡ್ಬೇಡಿ ಮಾತ್ರ.
ಸುಮ್ಮನೆ ಬಿಸ್ಕೆಟ್ ತಿಂದ್ರೆ ಏನಾದರೂ ತಕೊಡ್ತೀನಿ ಮಗಿಗೆ, ಏನು ಬೇಡ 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 ಅನ್ನುವೆ. ಬವ್ವ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.